ಮುಡಿಪುವಿನ ನವೋದಯ ಶಾಲೆ ಬಳಿಯ ನಾರಿಗುತ್ತು ಕ್ರೀಡಾಂಗಣದಲ್ಲಿ K A nineteen twenty United Off Roaders September ಇಪ್ಪತ್ತ ಒಂದು ಮತ್ತು ಇಪ್ಪತ್ತ ಎರಡರಂದು ಆಯೋಜಿಸಿರುವ Kudla Challenge season four off roading ಸ್ಪರ್ಧೆಗೆ ನಿರ್ಮಿಸಿರುವ ಆಫ್ ರೋಡ್ನ ಟ್ರ್ಯಾಕ್ನಲ್ಲಿ ಸ್ಪೀಕರ್ ಯು ಟಿ ಖಾದರ್ ಅವರು ಗುರುವಾರ ಜೀಪ್ ಚಲಾಯಿಸಿ ಎಲ್ಲರ ಗಮನ ಸೆಳೆದರು. ಒಂದು ಕಿಲೋಮೀಟರ್ ಉದ್ದದ ಆಫ್ ರೋಡ್ನಲ್ಲಿ ಎರಡು ಸುತ್ತು ಡೀಸೆಲ್ ಜೀಪ್ ಚಲಾಯಿಸಿದ ಖಾದರ್ ತಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಇಂತಹ ಮೋಟಾರ್ ಸ್ಪೋರ್ಟ್ಸ್ನಲ್ಲಿ ಭಾಗವಹಿಸಿದ ನೆನಪನ್ನು ಹಂಚಿಕೊಂಡರು. ಪಿಯುಸಿಯಲ್ಲಿಯೇ ಬೈಕ್ ರ್ಯಾಲಿಯಲ್ಲಿ ಭಾಗವಹಿಸಿ ರಾಜ್ಯ, ರಾಷ್ಟ್ರಮಟ್ಟದ ಪ್ರಶಸ್ತಿ ಪಡೆದಿದ್ದೆ. ಕದ್ರೆಯಲ್ಲಿ ಮೋಟೋಕ್ರಾಸ್ನಲ್ಲಿ ಭಾಗವಹಿಸಿದ್ದೆ ಹಾಗೂ ಮೂಡಬಿದಿರೆಯಲ್ಲೂ ಹಿಲ್ ಕ್ಲೈಂಬಿಂಗ್ ಇನ್ನೂರೈವತ್ತು ಸಿಸಿ ರೋಡ್ ಕಿಂಗ್ ಬೈಕ್ನಲ್ಲಿ ಪ್ರಶಸ್ತಿ ಪಡೆದಿದ್ದೆ. ಮೇರಿ ಹಿಲ್ನಲ್ಲಿ ಆಯೋಜಿಸಿದ್ದ ಕಾರ್ ಡರ್ಟ್ ರೈಡಿಂಗ್ನಲ್ಲೂ ಭಾಗವಹಿಸಿದ್ದೆ. ಮಂಗಳೂರಿನಲ್ಲಿ ಇಂತಹ ಸ್ಪೋರ್ಟ್ಸ್ ಕಡಿಮೆಯಾಗಿದ್ದು, ಕರಾವಳಿಯಲ್ಲಿ ಮೋಟೋ ಸ್ಪೋರ್ಟ್ಸ್ಗಳು ಪ್ರವಾಸೋದ್ಯಮಕ್ಕೆ ಪೂರಕ ಎಂದರು.
ಸಮಯದಲ್ಲಿ ನಾನು ಬಹುಶಃ ಇದು ಮೋಟರ್ ಸ್ಪೋರ್ಟಲ್ಲಿ ಬಹಳ ಆಸಕ್ತಿ ಮತ್ತು ಆ್ಯಕ್ಟಿವ್ ಆಗಿದ್ದೆ. ಬಹುಶಃ ನಾನು ಲೈಸೆನ್ಸ್ ಮಾಡುವ ನನಗೆ ಇಂಟ್ರೆಸ್ಟ್ ಮತ್ತು ಬಹಳ ಆಸಕ್ತಿ ಅದಕ್ಕೆ ಅಂತ ಹೇಳಿದರೆ, ಲೈಸೆನ್ಸ್ ಮಾಡಿದ ತಕ್ಷಣ ಮೋಟರ್ ಕ್ರಾಸಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕಂತೇಳಿ ನಾನು ಬಹುಶಃ ಆಸಕ್ತಿಯಿಂದ ನನ್ನ ಡ್ರೈವಿಂಗ್ ಲೈಸೆನ್ಸ್ ಮಾಡಿಸಿದ್ದೆ. ಬಹುಶಃ ನಾನು ಪ್ರಪ್ರಥಮವಾಗಿ ಅವತ್ತು ಬಹುಶಃ ನಾನು ಸೆಕೆಂಡ್ ಫಸ್ಟ್ ಪಿ ಯು ಸಿಯಲ್ಲಿ ಫಸ್ಟ್ ಪಿ ಯು ಸಿಯಲ್ಲಿ ಇರುವಾಗ ನಮ್ಮ ಕದ್ರಿಯಲ್ಲಿ ಕರಾವಳಿ ಆಟೋಮೋಟಿವ್ ಸ್ಪೋರ್ಟ್ಸ್ ಕ್ಲಬ್ನವರು ಅಲ್ಲಿ ಇದು ಅಂತಾರಾಷ್ಟ್ರೀಯ ಮಟ್ಟ, ಸಾರಿ, ನ್ಯಾಷನಲ್ ಲೆವೆಲ್ ಮೋಟರ್ ಸ್ಪೋರ್ಟ್ ಮಾಡ್ತಾಯಿದ್ರು ಡರ್ಟ್ ಟ್ರ್ಯಾಕ್. ಅಲ್ಲಿ ನಾನು ಭಾಗವಹಿಸಿ ನಾನು ಆಲ್ ಇಂಡಿಯಾದಲ್ಲಿ ಥರ್ಡ್ ಪ್ಲೇಸ್ ನಾನು ಪಡ್ಕೊಂಡಿದ್ದೆ. ತದನಂತರ ಡರ್ಟ್ ಟ್ರ್ಯಾಕಲ್ಲಿ ಚಾಂಪಿಯನ್ ಆಗಿದ್ದೆ. ಮೂಡುಬಿದಿರೆ ತ್ರಿಭುವನ್ ಮೋಟರ್ಸ್ ಕೊಂಡಂತಹ ಹಿಲ್ ಕ್ಲೈಂಬಿಂಗಲ್ಲಿ ನಾನು ನ್ಯಾಷನಲ್ ಚಾಂಪಿಯನ್ ಕೂಡ ಟೂ ತೌಸಂಡ್ ಸಿಕ್ಸಲ್ಲಿ ಆಗಿದ್ದೆ. ಅದೇ T S D rally, time distance and speed, ಇದರಲ್ಲಿ ಕೂಡ ಡ್ರೈವಿಂಗ್ ಆಗಿ ನಾನು ಕಾಫಿ ಫೈವ್ ಹಂಡ್ರೆಡ್ ರ್ಯಾಲಿ, ಇನ್ನಿತರ ಹಲವಾರು ರ್ಯಾಲಿಗೆಲ್ಲ ನಾನು ಭಾಗವಹಿಸಿದ್ದೆ. ನನ್ನ ಜೊತೆಯಲ್ಲಿ ಅವತ್ತು ನ್ಯಾವಿಗೇಟರ್ ಆಗಿ ಮೂಸಾ ಇದ್ರು. ಅವತ್ತು ಈಗ ಅವರು ಮೂಸ ಅಂತಾರಾಷ್ಟ್ರೀಯ ಮಟ್ಟದ ಎಮ್ ಆರ್ ಎಫ್ ರೈಡರ್. ಅಷ್ಟು ಮಾತ್ರ ಅಲ್ಲ, ನಾವಾಗ ಮಂಗಳೂರಿನಲ್ಲಿ ಯುವಕರು ಮೋಟರ್ ಸ್ಪೋರ್ಟ್ಸ್ ಹೇಗೆ ಮಾಡಬೇಕು, ಟ್ರೈನಿಂಗ್ ಬರಬೇಕಂತೇಳಿ Mangalore ರೈಡರ್ಸ್ ಕ್ಲಬ್ ಅಂತೇಳಿ ನಾವೇ ಸ್ಥಾಪನೆ ಮಾಡಿದ್ದೆ. ನಾನು ಅಧ್ಯಕ್ಷನಾಗಿದ್ದು, ಸದಸ್ಯ ಗೌರವ ಅಧ್ಯಕ್ಷ ಆಗಿದ್ದೆ ಅವತ್ತೇ ಸ್ಟೂಡೆಂಟ್ ಟೈಮ್ನಲ್ಲಿ. ತದನಂತರ ಬಹುಶಃ ಎಲ್ಲೆಲ್ಲಿ ಅವಕಾಶ ಸಿಗ್ತದೆ ಈ ರೀತಿಯ ಒಂದು ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಸಮಯ ಸಿಕ್ಕಾಗ ಹೋಗ್ತಿದ್ದೆ. ಈಗ ನ ಇವತ್ತು ಮುಡಿಪಿನಲ್ಲಿ ನಾಡಿದ್ದು, ಬಹುಶಃ ನಾಳೆ ಮತ್ತು ನಾಡಿದ್ದು ಕ್ರಾಸ್ ರೋಡ್ ಎಂಬ ನಮ್ಮ ತುಳುನಾಡು ಕ್ರಾಸ್ ರೋಡ್ ಎಂಬ ಆಫ್ ರೋಡನ್ನು ಇವತ್ತು ನಿಯೋಜಿಸಿ ಬಹಳ ಉತ್ತಮ ಸಂಘಟನೆ ಮಾಡಿದ್ದಾರೆ. ಆ ಟ್ರ್ಯಾಕನ್ನು ನಿನ್ನೆ ಹೋಗಿ ನಾನು ನೋಡಿ ಚೆಕ್ ಮಾಡಿದ್ದೇನೆ. ಬಹುಶಃ ಭಾಳ ಖುಷಿ ಆಯಿತು. ಭಾಳ ಸಮಯದ ನಂತರ ನಮ್ಮ ಒಂದು ಆಫ್ ರೋಡಲ್ಲಿ ಇವರು ಪಾರ್ಟಿಸಿಪೇಟ್ ಮಾಡಲಿಕ್ಕೆ. ನಾವು ಈ ಬಿಸಿ ಶೆಡ್ಯೂಲಲ್ಲಿ ನಮ್ಗೆ ಆಫ್ ರೋಡ್ ಬಿಟ್ಟು ಈ ರೋಡಲ್ಲೇ ಕಾರ್ ಡ್ರೈವಿಂಗ್ ಚಾನ್ಸ್ ಸಿಕ್ಕುವುದಿಲ್ಲ. ಅದಕ್ಕೆ ಯಾವಾಗಾದ್ರೂ ರಾತ್ರಿ ಹತ್ತು ಗಂಟೆಗೆ ತಗೊಂಡು ಹೋಗಿ ಒಂದು ರೌಂಡ್ ಸುತ್ತ ಹೊಡೆದು ಬರುದು, ಅಥವಾ ಬೆಂಗಳೂರಿಂದ ಮಂಗಳೂರು ಬರ್ತದೆ ನಾನು ಡ್ರೈವಿಂಗಲ್ಲಿ ಕೂತ್ಕೊಳ್ಳೋದು, ಇಲ್ಲ ನಾನು ಡ್ರೈವಿಂಗ್ ಮರ್ತು ಹೋಗ್ತೇನೆ ಭಯದಿಂದ. ಅದಕ್ಕಾಗಿ ಬಹಳ ಸಂತೋಷವಾಗಿದ್ದೆ ನಿನ್ನೆ ಆ ಒಂದು ಆಫ್ ರೋಡಲ್ಲಿ ಭಾಗವಹಿಸಿ.
ಈಗ ಸ್ಪೀಕರ್.
ನನಗೆ ನಾನು ಸ್ಪೀಕರ್ ಸೀಟಲ್ಲಿ ಕೂತ್ಕೊಂಡಾಗ ಮಾತ್ರ ಸ್ಪೀಕರ್ ಅಂತಾನೆ ಇಲ್ಲಿ, ಕಾರಲ್ಲಿ ಕೂತ್ಕೊಂಡಾಗ ಕಾರ್ನ ಡ್ರೈವರ್ ಅಂತ ತಲೆಯಲ್ಲಿ ಇರುವುದು, ಹಾಗೆ ಡ್ರೈವ್ ಮಾಡ್ಕೊಂಡು ಹೋಗುದು.